ನಮಸ್ಕಾರ. ಇವತ್ತು ನಾನು ನಿಮಗೆ CompTIA A plus certification ಬಗ್ಗೆ ಕನ್ನಡದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಎಪಿಸೋಡ್ ವೈಸು. ಇವತ್ತು ಜಸ್ಟ್ A plus ಅಂದರೆ ಏನು, ಎ ಪ್ಲಸ್ಸಿಂದ ಏನು ಪ್ರಯೋಜನ, ಎ ಪ್ಲಸ್ನ ಸರ್ಟಿಫಿಕೇಷನ್ ಏನಿದೆ, ಎ ಪ್ಲಸ್ಗೆ ಎಕ್ಸಾಮ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. A plus ಹೇಳೋದು I T industry level ಅವರಿಗೆ ಬೇಸಿಕ್ ನಾಲೆಜ್ಗೋಸ್ಕರ ಬೇಕಾಗಿರೋ ಒಂದು ಸರ್ಟಿಫಿಕೇಷನ್. ಇವಾಗ ತುಂಬ ಜನಕ್ಕೆ I T ಉದ್ಯಮಕ್ಕೆ ಬರಬೇಕಂತ ತುಂಬ ಜನರಿಗೆ ಇಷ್ಟ ಇದೆ. ಲೈಕ್ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಕ್ಷಿಸಿ, ಶೇರ್ ಮಾಡಿ. ಸೊ ಇವತ್ತು ನಾನು CompTIA A plus ಅಂದರೆ ಬೇಸಿಕ್ ನಾಲೆಜ್. ಇದು ತುಂಬ ಜನ I T ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬೇಕಂತ ಇರ್ತಾರೆ, ಅವರಿಗೆ ಬೇಸಿಕ್ ನಾಲೆಜ್ ಬೇಕಾಗಿರುತ್ತೆ. ಕಂಪ್ಯೂಟರ್ ಅಂದರೆ ಏನು, ಅದರ ಒಳಗಡೆ ಏನೇನಿರುತ್ತೆ, ಓ ಎಸ್ ಹೇಗೆ ವರ್ಕ್ ಮಾಡುತ್ತೆ, ಹಾರ್ಡ್ವೇರ್ ಹೇಗೆ ವರ್ಕ್ ಮಾಡುತ್ತೆ, ಅದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ನಾನು ನಿಮಗೆ. ಸೊ CompTIA certification ಅಂದರೆ ಏನು? ಇದು ಒಂದು CompTIA A plus ಎಂಬುದು ಪ್ರಾರಂಭಿಕ ಹಂತದ ಬಹುಮಾನ್ಯತೆ ಹೊಂದಿರುವ ಒಂದು I T certification. ಇದು ತುಂಬ I T ಕಂಪ್ನಿಗಳಲ್ಲಿ, ತುಂಬ ಕಂಪ್ನಿಗಳಲ್ಲಿ ಈ ಸರ್ಟಿಫಿಕೇಷನ್ ಇದ್ದರೆ I T support engineer, desktop support engineer ಆಗಿ ಕೆಲಸಕ್ಕೆ ತಗೋತಾರೆ. ಸೊ ಇದಕ್ಕೆ ಬೇಕಾಗಿರುವ ಜ್ಞಾನ, ಕೌಶಲ್ಯ, ಏನೇನು ಟ್ರಬಲ್ ಶೂಟು, ಏನು ನಾಲೆಜ್ ಬೇಕೋ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಪ್ರಮಾಣ ಪತ್ರ ಏನಕ್ಕೆ ಬೇಕಾಗಿದೆ, ಏನಕ್ಕೆ ಇಂಪಾರ್ಟೆಂಟ್ ಅದನ್ನು ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಸೊ ಏನಕ್ಕೆ ಇಂಪಾರ್ಟೆಂಟು ಈ ಸರ್ಟಿಫಿಕೇಷನ್ ಇರೋದ್ರಿಂದ I T ಉದ್ಯೋಗದ ಪ್ರಾರಂಭಿಕ ಹಂತ ಅಂದರೆ ಫಸ್ಟ್ ಸ್ಟೆಪ್ಗೋಸ್ಕರ ಇದು ಈಸಿ ಆಗುತ್ತೆ. ಇದು ಟೆಕ್ನಿಕಲ್ ಸಪೋರ್ಟ್ ಸ್ಪೆಷಲಿಸ್ಟ್ಗೆ, ಪಿ ಸಿ ಟೆಕ್ನಿಷಿಯನ್ಗೆ, ಡೆಸ್ಕ್ಟಾಪ್ ಸಪೋರ್ಟ್ ಟೆಕ್ನಿಷಿಯನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ಯಾರು ಈ ಸರ್ಟಿಫಿಕೇಷನ್ನ ತೊಗೊಬೇಕು, ಏನಕ್ಕೆ ತೊಗೊಬೇಕು? ಇವಾಗ ನಾನು ಆವಾಗಲೇ ತಿಳಿಸ್ಕೊಟ್ಟಂಗೆ ಪ ತಿಳಿಸ್ಕೊಟ್ಟೆ ನಿಮಗೆ. I T ಕ್ಷೇತ್ರಕ್ಕೆ ಹೊಸದಾಗಿ ಬರುವವರಿಗೆ, ತುಂಬ ಜನಕ್ಕೆ ಸಿಸ್ಟಮ್ ಅಡ್ಮಿನ್ ಆಗಿ ಎಲ್ಲ ಕೇಳಿರ್ತೀರ, ಡೆಸ್ಕ್ಟಾಪ್ ಸಪೋರ್ಟ್ ಆಗಿ, ಇಲ್ಲ desktop technician, desktop repair, laptop repair ಅದರ ಬಗ್ಗೆ ಎಲ್ಲ ಬೇಕಾಗುತ್ತಲ್ವ. ಓ ಎಸ್ ಇನ್ಸ್ಟಾಲ್ ಮಾಡೋದು ಹೇಗೆ, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋದು ಹೇಗೆ, ಅದರ ಬಗ್ಗೆ ಎಲ್ಲ ತುಂಬ ನಾಲೆಜ್ ಬೇಕಾಗಿರುತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಈ ಸರ್ಟಿಫಿಕೇಷನ್ ಹೆಲ್ಪ್ ಆಗುತ್ತೆ. ಇದರಿಂದ ಸಣ್ಣ ಪುಟ್ಟ ಕಂಪ್ನಿಗಳಲ್ಲೂ ಮಾಡ್ಬೋದು ಅಥವಾ ಅವ್ರದ್ದೇ ಆದಂಥ ಸ್ವಂತ ಬಿಸ್ನೆಸ್ಸು ಮಾಡ್ಕೊಳ್ಬೋದು. ಸೊ ಇದ್ರ ಬಗ್ಗೆ ನಾಲೆಜ್ ಇದ್ದರೆ ಇದಕ್ಕೆ ಸರ್ಟಿಫಿಕೇಷನ್ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಓವರ್ ವ್ಯೂ ಏನಿರುತ್ತೆ ಅಂದರೆ ಎರಡು ಥರ ಇರುತ್ತೆ, ಒಂದು Core 1 ಮತ್ತೊಂದು Core 2 ಅಂತ ಇರುತ್ತೆ. Core 1 ಬಂದುಬಿಟ್ಟು ಹಾರ್ಡ್ವೇರ್, ನೆಟ್ವರ್ಕಿಂಗ್, ಕ್ಲೌಡ್ ರಿಲೇಟೆಡ್ ಇರುತ್ತೆ, ಡಿವೈಸ್ ರಿಲೇಟೆಡ್ ಇರುತ್ತೆ. Core 2 ಬಂದುಬಿಟ್ಟು O S related, security, trouble shooting related ಇರುತ್ತೆ. ಹಾರ್ಡ್ವೇರಲ್ಲಿ ಹಾರ್ಡ್ ಡಿಸ್ಕ್ ಇಶ್ಯೂ ಇರ್ಬೋದು, battery, RAM, mother board issue ಆ ಥರದ್ದೆಲ್ಲ ಬರುತ್ತೆ. ನೆಟ್ವರ್ಕಿಂಗ್, ಕೇಬಲ್ ಬಗ್ಗೆ ಆ ಥರದ್ದೆಲ್ಲ Core 1ಲ್ಲಿ ಬರುತ್ತೆ. Core ಟೂಲ್ ಬಂದುಬಿಟ್ಟು ಆಪ್ರೇಟಿಂಗ್ ಸಿಸ್ಟಮ್. ಆಪ್ರೇಟಿಂಗ್ ಸಿಸ್ಟಮಲ್ಲೂ ತುಂಬ ವಿಧಾನ ಇದೆ. ಮೈಕ್ರೋಸಾಫ್ಟ್ ಅವ್ರದ್ದು ವಿಂಡೋಸ್ ಅಂತ ಇರುತ್ತೆ, ರೆಡ್ ಹ್ಯಾಟ್, ಲೈನಕ್ಸ್, ತುಂಬ ಆ ಥರ ಮ್ಯಾಕ್ ಓ ಎಸ್ ಅವ್ರದ್ದು ಸಪ್ರೇಟ್ ಇದೆ. ಅದ್ರ ಬಗ್ಗೆ ಕ್ರಮೇಣ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಈಚ್ ಪೇಪರ್ ಬಂದುಬಿಟ್ಟು ನೈಂಟಿ ಮಿನಿಟ್ಸು, ನೈಂಟಿ ಕ್ವಶನ್ ಇರುತ್ತೆ. Two type of question type ಇರುತ್ತೆ. ಒಂದು ಮಲ್ಟಿಪಲ್ ಟೈಪ್ ಕ್ವಶನ್ ಅಂದರೆ ಒಂದು ಕ್ವಶನ್ಗೆ ನಾಲ್ಕು ಆನ್ಸರ್ ಕೊಡ್ತಾರೆ, ಅದರಲ್ಲಿ ಒಂದು ಟಿಕ್ ಮಾರ್ಕ್ ಮಾಡ್ಬೋದು. ಇನ್ನೊಂದು ಸಿಮ್ಯುಲೇಷನ್ ಟೈಪ್ ಅಂದರೆ ಒಂದು ಕೆಲವೊಂದು ಸನ್ನಿವೇಶ ಕೊಟ್ಟಿರ್ತಾರೆ, ಅದನ್ನು ನಾವು ರಿಸಾಲ್ವ್ ಮಾಡಬೇಕು, ಟ್ರಬಲ್ ಶೂಟ್ ಮಾಡಬೇಕು, ಅದ್ರ ಬಗ್ಗೆ ಇರುತ್ತೆ. A A plus syllabus summary ಬಗ್ಗೆ ಹೇಳ್ಕೊಡ್ತೀನಿ. ಕೋರ್ ಒನ್ನಲ್ಲಿ ಹಾರ್ಡ್ವೇರ್, ಇವಾಗ ತಿಳಿಸ್ಕೊಟ್ಟಂಗೆ ಹಾರ್ಡ್ವೇರ್, ಮೊಬೈಲ್, ನೆಟ್ವರ್ಕಿಂಗ್, ಕ್ಲೌಡ್ ಬಗ್ಗೆ ಇರುತ್ತೆ. ಕೋರ್ ಟೂ ಅಲ್ಲಿ ಬಂದುಬಿಟ್ಟು O S related, security related, trouble shooting related ಇರುತ್ತೆ. ಆವಾಗಲೇ ನಿಮ್ಗೆ ತಿಳಿಸ್ಕೊಟ್ಟೆ. ಅದ್ರ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಕ್ರಮೇಣ episode one, episode two, episode three ಈ ಥರ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ನಾನು ನಿಮಗೆ. A plus certification ಮಾಡೋದ್ರಿಂದ ಏನು ಆಪರ್ಚುನಿಟೀಸ್, ನಮ್ಮ ಕರಿಯರಿಗೆ ಏನು ಆಪರ್ಚುನಿಟಿ ಸಿಗುತ್ತಪ್ಪ, ಏನು ಜಾಬ್ ಸಿಗ್ಬೋದು ನಮಗೆ ಅಂತ ತುಂಬ ಜನರದಕ್ಕೆ ಕ್ವಶನ್ ಇದೆ. ಸೊ ನೋಡಿ, I T support specialist ಅಂತ ಸಿಗುತ್ತೆ, desktop support admin, I T desktop support engineer, field technician. So ಈ ಥರ ಕೆಲಸಗಳನ್ನ ಮಾಡ್ಬೋದು. ತುಂಬ ಕಂಪ್ನಿಗಳು ಅದನ್ನು ತೊಗೊತಾರೆ. H P, Dell, I B M, Infosys, ತುಂಬ ಕಂಪ್ನಿ, ದೊಡ್ಡ ದೊಡ್ಡ ಕಂಪ್ನಿಯವರು, ಇವನ್ ಚಿಕ್ಕ ಪುಟ್ಟ ಕಂಪ್ನಿಯವರು ಸಹ A plus certification ಆದವ್ರನ್ನ ತೊಗೊತಾರೆ. ಸೊ ನಾನು ಆವಾಗಲೇ ತಿಳಿಸ್ಕೊಡ್ತಾ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ನೈಂಟಿ ಮಿನಿಟ್ಸ್ದು ಎರಡು ಪೇಪರ್ ಇರುತ್ತೆ. ಸೊ ಇಂಡಿಯಾದಲ್ಲಿ ಬಂದುಬಿಟ್ಟು nine thousand to ten thousand five hundred depending on dollar rate ಮೇಲೆ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ ಅಂದರೆ ಎಕ್ಸಾಮ್ ರೇಟ್ಗಳು. ಸೊ ಇದರಲ್ಲಿ ಎರಡು ಥರ ನೀವು ಎಕ್ಸಾಮ್ ತೊಗೊಬೋದು. ಒಂದು ಮನೇಲೇ ಕುತ್ಕೊಂಡು ಆನ್ಲೈನ್ ಎಕ್ಸಾಮ್ ತೊಗೊಳ್ಬೋದು, ಇಲ್ಲ ಅಂದರೆ ವಿ ಯು ಎ ಅಂತ ಸೆಂಟರ್ಗಳಿರ್ತವೆ, ಎಕ್ಸಾಮ್ ಸೆಂಟರ್ಗಳು, ಅಲ್ಲಿ ಹೋಗೂ ತೊಗೊಬೋದು ಎಕ್ಸಾಮ್ನ. ಸೊ ಇದನ್ನು ಏನಕ್ಕೆ ಈ ಸರ್ಟಿಫಿಕೇಷನ್ ಪಾಪ್ಯುಲರ್ ಅಂತ ಅಂತ ಇದೆ. ಸೊ ಈ ಪಾಪ್ಯುಲರ್ ಏನಕ್ಕಂತಂದರೆ ತುಂಬ ಕಂಟ್ರಿಗಳು ಈ ಸರ್ಟಿಫಿಕೇಷನ್ನ ಎಕ್ಸೆಪ್ಟ್ ಮಾಡ್ತವೆ, ತುಂಬ ಕಂಪ್ನಿಗಳು, ಎಮ್ ಎನ್ ಸಿ ಕಂಪ್ನಿಗಳು ಇದನ್ನು ಎಕ್ಸೆಪ್ಟ್ ಮಾಡ್ತವೆ. ಇದು ವಿಶ್ವದಾದ್ಯಂತ ಮಾನ್ಯತೆ ಹೊಂದಿರುವ ಒಂದು ಪ್ರಮಾಣ ಪತ್ರ CompTIA A plus ಹೇಳೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ನಿಮಗೆ Core 1 ಮೊಬೈಲ್ ಡಿವೈಸ್ ಬಗ್ಗೆ ಹೇಳ್ತೀನಿ, ಅಥವಾ ಲ್ಯಾಪ್ಟಾಪ್ ಸಿಸ್ಟಮ್ ಒಳಗಡೆ ಏನೇನಿರುತ್ತೆ ಡಿವೈಸು ಅದ್ರ ಬಗ್ಗೆ ಹೇಳ್ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವ್ಯೂ ಮಾಡಿ, ಶೇರ್ ಮಾಡಿ. Thank you, ನಮಸ್ಕಾರ.